ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ tractor Guru Kannada YouTube channel. ಈ ಟ್ರ್ಯಾಕ್ಟರ್ನ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಬನ್ನಿ, ನಾವು ಇಂದು Swaraj seven four two X T two wheel drive tractor ಬಗ್ಗೆ ನೋಡೋಣ. ಈ ಟ್ರ್ಯಾಕ್ಟರ್ ಕಂಪನಿಯು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಟ್ರ್ಯಾಕ್ಟರ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದಾರೆ. ಈ ಟ್ರ್ಯಾಕ್ಟರ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದ್ಬಿಟ್ಟು ಪಂಜಾಬ್ನಲ್ಲಿದೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಇಂಜಿನ್ ಬಗ್ಗೆ ನೋಡೋದಾದ್ರೆ ಮೂರು ಸಿಲಿಂಡರ್ ನಲವತ್ತೈದು ಎಚ್ ಪಿ ಮತ್ತು ಮೂರ್ ಸಾವಿರದ ಮುನ್ನೂರ ಏಳು ಸಿ ಸಿಯ ಪವರ್ಫುಲ್ ಇಂಜಿನ್ನ ಕೊಟ್ಟಿದ್ದಾರೆ. ಇದರ ಡೀಸೆಲ್ ಪಂಪ್ ಬಗ್ಗೆ ನೋಡೋದಾದ್ರೆ ಬಾಷ್ನ ಇನ್ಲೈನ್ ಫ್ಯೂಯಲ್ ಪಂಪ್ನ ಕೊಟ್ಟಿದ್ದಾರೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ನೋಡೋದಾದ್ರೆ ಐವತ್ತಾರು ಲೀಟರ್ ಕೆಪಾಸಿಟಿಯ ಡೀಸೆಲ್ ಟ್ಯಾಂಕ್ ಅನ್ನ ಕೊಟ್ಟಿದ್ದಾರೆ. ಒಂದು ವಾಟರ್ ಸಪರೇಟರ್ನ ಕೊಟ್ಟಿದ್ದಾರೆ. ನೀರು ಡೀಸೆಲ್ ಟ್ಯಾಂಕಿಗೆ ಹೋದಾಗ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೋಬಹುದು. ಈ ಟ್ರ್ಯಾಕ್ಟರ್ ವಾಟರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಒಳ್ಳೆ ರೇಡಿಯೇಟರ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ನ ಗೇರ್ ಬಾಕ್ಸ್ ಬಗ್ಗೆ ನೋಡೋದಾದ್ರೆ ಕಾನ್ಸ್ಟೆಂಟ್ ಮೆಶ್ ಮತ್ತೆ ಸ್ಲೈಡಿಂಗ್ ಮೆಶ್ ಗೇರ್ ಬಾಕ್ಸು ಸಿಗುತ್ತೆ. ಈ ಟ್ರ್ಯಾಕ್ಟರ್ ಅಲ್ಲಿ ಕಾನ್ಸ್ಟೆಂಟ್ ಮೆಶ್ ಗೇರ್ ಬಾಕ್ಸ್ನ ಕೊಟ್ಟಿದ್ದಾರೆ. ಆದ್ರಿಂದ ಏಟ್ ಫಾರ್ವರ್ಡು ಮತ್ತೆ ಟೂ ರಿವರ್ಸ್ ಗೇರು ಸಿಗುತ್ತೆ. ಅಂದ್ರೆ ಮುಂದಕ್ಕೆ ಎಂಟು ತರ ಸ್ಪೀಡಲ್ಲಿ ಮತ್ತೆ ಹಿಂದಕ್ಕೆ ಎರಡು ತರ ಸ್ಪೀಡಲ್ಲಿ ನೀವು ಹೋಗ್ಬೋದು. ಬನ್ನಿ, ಈ ಟ್ರ್ಯಾಕ್ಟರ್ನ ಹೈಡ್ರಾಲಿಕ್ಸ್ ಬಗ್ಗೆ ನೋಡೋದಾದ್ರೆ ಮೂರ್ ಪಾಯಿಂಟ್ ಲಿಂಕೇಜ್ ಇರುವ ಎ ಡಿ ಡಿ ಸಿ ಹೈಡ್ರಾಲಿಕ್ಸ್ನ ಕೊಟ್ಟಿದ್ದಾರೆ. ಇದು ಸಾವಿರದ ಏಳ್ನೂರು ಕೆಜಿ ಭಾರವನ್ನ ಎತ್ತುತ್ತೆ. ಈ ಟ್ರ್ಯಾಕ್ಟರ್ ಅಲ್ಲಿ ಡಬಲ್ ಡಿಸ್ಟ್ರಿಬ್ಯೂಟರ್ ವಾಲ್ವ್ನ ಕೊಟ್ಟಿದ್ದಾರೆ. ಪಲ್ಟಿ ನೇಗ್ಲು ಈ ತರ ಇಂಪ್ಲಿಮೆಂಟ್ಸ್ಗಳನ್ನ ಯೂಸ್ ಮಾಡಕ್ಕೆ ಈಸಿ ಆಗಿರುತ್ತೆ. ಈ ಲಿವರ್ ಏನಕ್ಕಪ್ಪ ಅಂತಂದ್ರೆ ಇಂಪ್ಲಿಮೆಂಟ್ನ ಟ್ರ್ಯಾಕ್ಟರ್ಗೆ ಹಾಕೋಬೇಕಾದ್ರೆ ಯೂಸ್ ಆಗುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಪಿ ಟಿ ಒ ಬಗ್ಗೆ ನೋಡೋದಾದ್ರೆ ಮೂವತ್ತೆಂಟು ಎಚ್ ಪಿಯ ಸಿಕ್ಸ್ ಪ್ಲೈನ್ ಪಿ ಟಿ ಒನ ಕೊಟ್ಟಿದ್ದಾರೆ. ಇದರಲ್ಲಿ ಫೈವ್ ಫಾರ್ಟಿ ಮತ್ತೆ C R P T O ಇದೆ. C R P T O ಇರೋದ್ರಿಂದ ಥ್ರೆಷರ್ ಮಿಷಿನ್ ಅಂದ್ರೆ ರಾಶಿ ಮಿಷಿನ್ಗೆ ಯೂಸ್ ಆಗುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಟೈರ್ಸ್ ಬಗ್ಗೆ ನೋಡೋದಾದ್ರೆ ಹಿಂದೆ ಹದಿಮೂರು ಪಾಯಿಂಟ್ ಆರು ಇಂಚು ಅಗಲ ಮತ್ತು ಇಪ್ಪತ್ತೆಂಟು ಇಂಚು ಡಯಾಮೀಟರ್ ಇರುವ ಟೈರ್ ಅನ್ನ ಕೊಟ್ಟಿದ್ದಾರೆ. ಮುಂದೆ ನೋ ಮುಂದೆ ನೋಡೋದಾದ್ರೆ ಆರು ಇಂಚು ಅಗಲ ಮತ್ತೆ ಹದಿನಾರು ಇಂಚು ಡಯಾಮೀಟರ್ ಇರುವ ಟೈರ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ, ಇದರ ಆಯಿಲ್ ಪಂಪ್ ಬಗ್ಗೆ ನೋಡೋದಾದ್ರೆ ಒಂದು ಹೈಡ್ರೋಲಿಕ್ಕಿಗೆ ಮತ್ತೊಂದು ಪವರ್ ಸ್ಟೇರಿಂಗಿಗೆ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆ ಆಯಿಲ್ ಫಿಲ್ಟರ್ಗಳನ್ನ ಕೊಟ್ಟಿದ್ದಾರೆ.
ಬನ್ನಿ, ಈ ಟ್ರ್ಯಾಕ್ಟರ್ನ ಫ್ರಂಟ್ ಆಕ್ಸಲ್ ಬಗ್ಗೆ ನೋಡೋದಾದ್ರೆ ಅಡ್ಜಸ್ಟೇಬಲ್ ಆಕ್ಸಲ್ನ ಕೊಟ್ಟಿದ್ದಾರೆ. ನಿಮ್ಮ ಕೆಲಸದ ಅನುಗುಣವಾಗಿ ಆಕ್ಸಲ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಬನ್ನಿ, ಈ ಟ್ರ್ಯಾಕ್ಟರ್ನ ಸ್ಟೇರಿಂಗ್ ಬಗ್ಗೆ ನೋಡೋದಾದ್ರೆ ಸಿಂಗಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ನ ಕೊಟ್ಟಿದ್ದಾರೆ. ಒಳ್ಳೆ ವಿಚಾರ ಅಂದ್ರೆ ಪವರ್ ಸ್ಟೇರಿಂಗ್ಗೆ ಸಪರೇಟ್ ಆಯಿಲ್ ಬಾಕ್ಸ್ನ ಕೊಟ್ಟಿದ್ದಾರೆ. ಹಾಗೆ ಹೈಡ್ರಾಲಿಕ್ ಲಾಕ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಬ್ರೇಕ್ಸ್ ಬಗ್ಗೆ ನೋಡೋದಾದ್ರೆ ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್ನ ಕೊಟ್ಟಿದ್ದಾರೆ. ಅದರಿಂದ ಬ್ರೇಕ್ಸ್ ಚೆನ್ನಾಗಿ ಹಿಡಿಯುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಡ್ಯಾಶ್ ಬೋರ್ಡ್ ನೋಡೋದಾದ್ರೆ ಒಂದು ಆರ್ ಪಿ ಎಂ ಮೀಟರು, ಎರಡನೇದು ಟೆಂಪ್ರೇಚರ್ ಮೀಟರು, ಮತ್ತೆ ಮೂರನೇದು ಡೀಸೆಲ್ ಮೀಟರನ್ನು ಕೊಟ್ಟಿದ್ದಾರೆ. ಮತ್ತೆ ಹೈಡ್ರಾಲಿಕ್ ಲಿವರ್ಗಳಾದ ಪಿ ಸಿ ಡಿ ಸಿ ಲಿವರ್ನ ಈಸಿಯಾಗಿ ಯೂಸ್ ಮಾಡೋ ರೀತಿನೇ ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರಲ್ಲಿ ಫೋನ್ ಚಾರ್ಜ್ ಮಾಡಲಿಕ್ಕೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಒಂದು ಟೂಲ್ ಬಾಕ್ಸ್ನು ಕೊಟ್ಟಿದ್ದಾರೆ. ಈ ಟ್ರ್ಯಾಕ್ಟರ್ನ ಏರ್ ಈ ಟ್ರ್ಯಾಕ್ಟರ್ನ ಏರ್ ಫಿಲ್ಟರ್ ಬಗ್ಗೆ ನೋಡೋದಾದ್ರೆ ಆಯಿಲ್ ಬಾತ್ ಏರ್ ಫಿಲ್ಟರ್ನ ಕೊಟ್ಟಿದ್ದಾರೆ. ನೀವು ಈಸಿಯಾಗಿ ಡಸ್ಟ್ನ ಕ್ಲೀನ್ ಮಾಡ್ಕೋಬೋದು. ಬನ್ನಿ, ಈ ಟ್ರ್ಯಾಕ್ಟರ್ನ ಓಡಿಸಿ ನೋಡೋಣ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು.